ಹೆಲೋ ಫ್ರೆಂಡ್ಸ್, ಸ್ವಾಗತ ಮತ್ತೊಂದು ಹೊಸ ವೀಡಿಯೋಗೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮೇಕರ್ ಬಜಾರ್ ಅನ್ನೋ ಅಪ್ಲಿಕೇಶನಲ್ಲಿ ನಾನು ಒಂದು ಸ್ವಲ್ಪ ಪ್ರಾಜೆಕ್ಟ್ನ ಮಾಡೋದಕ್ಕೆ ವಸ್ತುಗಳನ್ನ ಅದೇ ತರಿಸಿದ್ದೀನಿ. ಆ್ಯಂಡ್ ನಿಜವಾಗ್ಲೂ ಚೆನ್ನಾಗಿದೆಯಾ, ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಈ ಆ್ಯಪ್ಗೂ ಮತ್ತು ಬೇರೆ ಆ್ಯಪ್ಗಳಿಗೆ ಕಂಪ್ಯಾರಿಸನ್ ಮಾಡಿಕೊಂಡ್ರೆ ಇದರಲ್ಲಿ ಕಡಿಮೆ ಸಿಗುತ್ತಾ ಅಥವಾ ಜಾಸ್ತಿ ಇದೆಯಾ, ಸೊ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ನನ್ನ ಕಂಟೆಂಟ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾ ಇದ್ದರೆ ಕೆಳಗಡೆ ಲೈಕ್ ಬಟನ್ ಇರುತ್ತೆ, ಈ ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನಾವು ಯಾವುದೇ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವೀಡಿಯೋ ಏನಾದರೂ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನಾದರೆ ಮಾಡಿ. ಸೊ ವೀಡಿಯೋನಾದರೆ ಶುರು ಮಾಡ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಪಾರ್ಸಲ್ನ ಅಮೆಝಾನ್ನಿಂದ ತೊಗೊಂಡಿದ್ದೀನಿ. ಏನಕ್ಕಂದರೆ ಅದು ಮೇಕರ್ ಬಜಾರಲ್ಲಿ ಅಥವಾ ಈ ಎಲೆಕ್ಟ್ರಾನಿಕ್ಸ್ ಆ್ಯಪಲ್ಲಿ ಎಲ್ಲಾದರೂ ಹುಡುಕಾಡದೆ ಸಿಗಲೇ ಇಲ್ಲ. ಅದಕ್ಕೋಸ್ಕರ ಅದನ್ನ ಸಪ್ರೇಟಾಗಿ ಅಮೆಝಾನ್ನಿಂದ ತೊಗೊಂಡಿದ್ದೀನಿ. ಏನು ಅಂತ ಗೊತ್ತಾಗುತ್ತೆ, ಬನ್ನಿ ಅನ್ಬಾಕ್ಸ್ ಮಾಡೋಣ ಅಂತೆ. ಫ್ರೆಂಡ್ಸ್, ಈ ಅಮೆಜಾನ್ನಲ್ಲಿ ಮಾತ್ರ ಮಸ್ತಾಗಿ ಪ್ಯಾಕಿಂಗ್ ಮಾಡಿ ಕಳಿಸೋರೆ, ಎಲ್ಲೂ ಡ್ಯಾಮೇಜ್ ಅಂತೂ ಆಗಿಲ್ಲ. ಸೊ ಇದು ಬಂದು ಡೈನಮಿಕ್ ಡ್ರಿಲ್ ಚೆಕ್ ಅಂತಾರೆ. ಸೊ ಇದರಲ್ಲಿ ನಮಗೆ ತರ್ಟಿ ಪೀಸು ಸಿಗುತ್ತೆ. ಇದು ಏನಕ್ಕಂತ ಮುಂದೆ ಗೊತ್ತಾಗುತ್ತೆ. ಈ ಯಾವುದಾದ್ರೂ ಪಿ ವಿ ಸಿ ಪೈಪ್ಗೆ ತೂತು ಅಥವಾ ನಮಗೆ ಯಾವ ರೀತಿ ಸೇಪ್ ಬೇಕೋ ಅಲ್ಲಿಗೆ ಕಟ್ ಮಾಡಬೇಕಾದ್ರೆ ಇದನ್ನು ಬಳಸ್ಕೋಬೋದು. ಏನಕ್ಕಂದರೆ ಇದು ಈಸಿಯಾಗಿ ಕಟ್ ಮಾಡುತ್ತೆ ಅದರಿಂದ. ಸೊ ಮುಂದೆ ಗೊತ್ತಾಗುತ್ತೆ ಏನು ಅಂತ. ಇದನ್ನಾದರೆ ಸೈಡ್ಗೆ ಇಡೋಣ. ಸೊ ಮುಂದೆ ವಿಡಿಯೋ ಕಂಟಿನ್ಯೂ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲೂ ಕೂಡ ಅಷ್ಟೇ, ಯಾವುದೇ ವಸ್ತು ಡ್ಯಾಮೇಜ್ ಆಗಬಾರ್ದು ಅಂತ ಮಸ್ತಾಗಿ ಬಬಲ್ ರ್ಯಾಪಿಂಗ್ನ ಮಾಡಿ ಕಳಿಸಿದ್ದಾರೆ. ಯಾವುದೇ ಪ್ರಾಡಕ್ಟು ಕೂಡ ಡ್ಯಾಮೇಜ್ ಆಗಿಲ್ಲ, ಎಲ್ಲನೂ ಚೆನ್ನಾಗೇ ಬಂದಿದೆ. ಒಂದೊಂದಾಗಿ ಎಲ್ಲನೂ ತಿಳಿಸ್ಕೊಡ್ತೀನಿ ಏನೇನು ಅಂತ. ಆ್ಯಂಡು ಇಲ್ಲಿ ನೋಡೋದು, ಸೊ ಇಷ್ಟೇ ಸಾಮಾನು, ನಾನೇನು ಜಾಸ್ತಿ ಕಾಂಪೊನೆಂಟ್ಸ್ ತೊಗೊಂಡಿಲ್ಲ. ಇದು ಬಂದು ಲಿಥಿಯಂ ಬ್ಯಾಟ್ರಿ ಹೋಲ್ಡರು ಚಾರ್ಜ್ ಮಾಡ್ಕೊಳ್ಳೋಕೆ ಅಂತ ತಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ನೋಡಿಕೊಂಡ್ರೆ ಇದು ಒಂದು seven five five D C motor. So ಇದ್ರದ್ದು ಸ್ಪೀಡು ಆರ್ ಪಿ ಎಮ್ ತುಂಬ ಜಾಸ್ತಿ ಇದೆ. ಫುಲ್ಲಿ ಒರ್ಜಿನಲ್ಲು ನೋಡ್ಬೋದು, ಎಲ್ಲೂ ಕೂಡ ಡ್ಯಾಮೇಜ್ ಇಲ್ಲ, ಹೊಸ್ದಾಗೆ ಮಸ್ತಾಗೆ ಕೊಟ್ಟವನೆ. ಆ್ಯಂಡ್ ನೆಕ್ಸ್ಟು ನೋಡಿಕೊಂಡ್ರೆ ಇದು ಒಂದು ಟೂಗಲ್ ಸ್ವಿಚ್ ಅಂತಾರೆ. ಇದು ನೆಕ್ಸ್ಟ್ ಗೊತ್ತಾಗುತ್ತೆ ಏನಕ್ಕೆ ಅಂತ, ಒಂದು ಸ್ವಿಚ್ ಅಷ್ಟೇ. ಆ್ಯಂಡ್ ಇದನ್ನು ನೋಡಿಕೊಂಡ್ರೆ ಟ್ಯೂಬು ಹೀಟ್ಸಿಂಗು, ಆ್ಯಂಡ್ ಇದು double tape patch, double side ಇರುತ್ತೆ ಅದಕ್ಕೆ. ಆ್ಯಂಡ್ ಇದನ್ನು ನೋಡಿಕೊಂಡ್ರೆ ಇದೊಂದು ಈ ಕನೆಕ್ಟರು ವೈರ್ನ ಜೋಡಿಸೋಕೆ ಎಲ್ಲಿ ಅಂತ ಅದನ್ನು ಆ ಥರ. ಆ್ಯಂಡ್ ಇವು ಇದೆರಡು ಒಂದು ಫೆವಿಕ್ವಿಕ್ಕು. ಸೊ ಪ್ರಾಜೆಕ್ಟ್ನ ಮಾಡಬೇಕಾದ್ರೆ ಪಿ ವಿ ಸಿ ಪೈಪ್ಗೆಲ್ಲ ಈ ಫೆವಿಕ್ವಿಕ್ ತುಂಬ ಯೂಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡಿಕೊಂಡ್ರೆ ಇದೊಂದು ಇನ್ವರ್ಟರ್ ಕಿಟ್ಟು. ಇದು I think one fifteen watt ತನಕನೂ ಔಟ್ಪುಟ್ ಕೊಡುತ್ತೆ.
ಇದಕ್ಕೆ ನಮಗೆ ಇನ್ಪುಟ್ಟಲ್ಲಿ ಟ್ವೆಲ್ ವ್ಯಾಟ್ ಕೊಡಬೇಕು. ಸೊ ಜಾಸ್ತಿ ಎಂಪೇರ್ ಇದ್ದರೆ ಬೆಟರಾಗಿ ಔಟ್ಪುಟ್ ಕೊಡುತ್ತೆ ಚೆನ್ನಾಗಿ. ಇದರಲ್ಲಿ ನಮಗೆ ಇನ್ಬಿಲ್ಟ್ ಟ್ರಾನ್ಸ್ಫಾರ್ಮರ್ ಸಿಗುತ್ತೆ ಚಿಕ್ಕದಾಗಿರೋದು. ಸೊ ಪ್ರೀಮಿಯಮ್ಮಾಗೆ ತುಂಬ ಚೆನ್ನಾಗಿದೆ. ಸೊ ಬೈ ಮಾಡೋರು ಬೈ ಮಾಡ್ಬೋದು. ಇಲ್ಲಿ ಎರಡು, ಒಂದು ರೆಜಿಸ್ಟರ್ ಮತ್ತು ಇನ್ನೊಂದು ಸ್ವಿಚ್ಚು, ಪುಷ್ ಸ್ವಿಚ್ಚು. ಇದು four seventy K resistor. And next ನೋಡಿಕೊಂಡ್ರೆ ಇದೊಂದು ಆಡಿಯೋ ಆ್ಯಂಪ್ಲಿಫೈಯರ್ ಮಾಡ್ಯೂಲು. ಇದ್ರದ್ದು ಔಟ್ಪುಟ್ ಬಂದು ತರ್ಟೀನ್ ವ್ಯಾಟು ತರ್ಟೀನ್ ವ್ಯಾಟು ಡುವಲ್ ಚಾನಲ್ದು. ಆ್ಯಂಡ್ ಇದರೊಳಗಡೆ ನಮಗೆ ಇನ್ಬಿಲ್ಟು ಪೊಟೆನ್ಷಿಯೋಮೀಟರ್ ಬರುತ್ತೆ, ಅಂದರೆ ಈ ಸೌಂಡ್ ಕಡಿಮೆ ಹೆಚ್ಚು ಇಡೋಕೆ. ಆ್ಯಂಡ್ ಎರಡು ನಾನು ಈ ರೀಲೇ ತಗೊಂಡಿದ್ದೀನಿ ನೆಕ್ಸ್ಟು ಪ್ರಾಜೆಕ್ಟ್ನ ಮಾಡಬೇಕು ಅಂತ. ಆ್ಯಂಡ್ ನೆಕ್ಸ್ಟ್ ನೋಡ್ಕೊಂಡ್ರೆ ಇದು ಒಂದು ಪವರ್ ಬ್ಯಾಂಕ್ ಮಾಡ್ಯೂಲ್ದು. ಸೊ ಓಪನ್ ಮಾಡಿ ತೋರಿಸ್ತೀನಿ ರೀ ಹೇಗಂತ. ನೋಡ್ಬೋದು, ಈ ರೀತಿ ನೋಡೋಕೆ ಸಿಗುತ್ತೆ. ಇದರಲ್ಲಿ ಚಾರ್ಜು ಎರಡು ಪಾಯಿಂಟು ಕೂಡ ಇದೆ, ಟೈಪ್ ಸಿ ಮತ್ತು ನಾರ್ಮಲ್ಲು ಕೂಡ ಇದೆ. ಆ್ಯಂಡ್ ಔಟ್ಪುಟ್ಟಲ್ಲಿ ನಮಗೆ ಎರಡು ಫೋನ್ನ ಚಾರ್ಜ್ ಮಾಡ್ಬೋದು ಟೂ ಪಾಯಿಂಟ್ ಫೋರ್ ಎಂಪೇರಲ್ಲಿ, ಗೊತ್ತಾಯ್ತಾ? ಸೊ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಆ್ಯಂಡ್ ಇನ್ನೊಂದು ಹೀಟ್ ಸಿಂಗು. ಅದಾದಮೇಲೆ ಇದು ಈ ಬೇಸ್ಗೆ ಏನು ಬರುತ್ತಲ್ಲ ಸ್ಪೀಕರ್ಗೆ, ಆ್ಯಂಡ್ ಅದರದ್ದು ಫ್ರೆಷರ್ ಏನೋ ಇರುತ್ತಲ್ಲ, ಸೊ ಅದನ್ನು ಈ ಪಂಚ್ ಮಾಡುತ್ತೆ ಇದು. ಕ್ವಾಲಿಟಿ ಇದೂ ಮಸ್ತಾಗಿ ಕೊಟ್ಟಿದ್ದಾನೆ, ಚೆನ್ನಾಗಿದೆ. ನೆಕ್ಸ್ಟ್ ವೀಡಿಯೋನ ನೋಡಿ. ಆ್ಯಂಡ್ ಲಾಸ್ಟಲ್ಲಿ ನೋಡಿಕೊಂಡ್ರೆ ಇದೊಂದು O T G cable, sorry ಇದು ಓ ಟಿ ಜಿ ಅಷ್ಟೇ, ಆ್ಯಂಡ್ ಕೇಬಲ್ ಏನಿಲ್ಲ ಅದರಲ್ಲಿ. ಆ್ಯಂಡ್ ಇದು ಕೂಡ ಒಂದು ಹೀಟ್ ಸಿಂಗ್ ಟ್ಯೂಬ್ ಥರ ವೈರ್ಗೆ, ಅಂದರೆ ಇದಕ್ಕೆ ಸ್ವಲ್ಪ ಬೆಂಕಿ ಏನಾದರೂ ಹತ್ತಿರೆ ಅದು ಅಲ್ಲೇ ಮುದ್ರಕೊಂಡು ಬಿಡುತ್ತೆ. ಸೊ ವೈರ್ನ ಟೈಟಾಗಿ ಹಿಡ್ಕೊಳ್ಳುತ್ತೆ. ಸೊ ನೋಡ್ಬೋದು ಇಷ್ಟೇ ಈ ವಿಡಿಯೋದಲ್ಲಿ, ಮತ್ತೇನೂ ಇಲ್ಲ. ಫ್ರೆಂಡ್ಸ್ ನೋಡಿದ್ರಲ್ಲ, ಸೊ ಈ ಅಪ್ಲಿಕೇಶನಲ್ಲಿ ನಾನು ಇಷ್ಟೇ ಸಾಮಾನ ತಗೊಂಡಿದ್ದೀನಿ. ಈ ಅಪ್ಲಿಕೇಶನಲ್ಲಿ ತುಂಬ ಕಡಿಮೆ ಬೆಲೆಗೆಲ್ಲ ಸೇಲ್ ಮಾಡ್ತಾರೆ. ಅದ್ರ ಬೆಲೆ ಎಷ್ಟಿರುತ್ತೆ ಸೊ ಅಷ್ಟಕ್ಕೆ ಇವರು ಸೇಲ್ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯ ವಿಷಯ. ಸೊ ಬೇರೆ ಅಪ್ಲಿಕೇಶನ್ಗೆ ಕಂಪೇರ್ ಮಾಡಿಕೊಂಡ್ರೆ ಆದಷ್ಟು ಇಲ್ಲಿ ಕಡಿಮೆನೇ ಸಿಗ್ತಾ ಇದೆ. ಇನ್ನೊಂದು ಅಪ್ಲಿಕೇಶನ್ ಕೂಡ ಇದೆ, ಎಚ್ ಎನ್ ಎಚ್ ಕಾರ್ಟ್ ಅಂತ. ಅಲ್ಲೂ ಅಲ್ಲೂ ಸಹ ನಮಗೆ ಕಡಿಮೆ ಬೆಲೆಗೆ ಸಿಗುತ್ತೆ. ಬಟ್ ಅಲ್ಲಿ ನಮಗೆ ನಾವು ಎಷ್ಟೇ ಸಾಮಾನು ತೊಗೊಂಡ್ರು ಅಲ್ಲಿ ಫ್ರೀ ಡೆಲಿವರಿನ ಕೊಡಲ್ಲ. ಬಟ್ ಇದರಲ್ಲಿ ನಮಗೆ ಫ್ರೀ ಡೆಲಿವರಿ ಸಹ ಕೊಡ್ತಾ ಇದ್ದಾರೆ. ಅಂದರೆ ನಾವೊಂದು ಸಾವಿರ ರೂಪಾಯಿ ಮೇಲೆ ವಸ್ತುನ ಬೈ ಮಾಡಿದ್ರೆ ಫ್ರೀ ಡೆಲಿವರಿನ ಕೊಡ್ತಾರೆ. ಸೊ ಅಮೆಝಾನಲ್ಲಿ ಡೆಲಿವರಿ ಮಾಡುತ್ತೆ. ಅಂದರೆ ಅಮೆಝಾನ್ ಗೊತ್ತೇ ಇರುತ್ತೆ, ಆ ಫೇಮಸ್ ಆಗಿರೋ ಅಪ್ಲಿಕೇಶನ್ ಅದೂ ಸಹ. ಅಲ್ಲಿ ಅವರೇ ನಮಗೆ ಡೆಲಿವರಿನ ಮಾಡ್ತಾರೆ. ಆಲ್ ಇಂಡಿಯಾ ಎಲ್ಲಾದರೂ ಕೂಡ ಡೆಲಿವರಿ ಮಾಡ್ತಾರೆ. ಇದರಲ್ಲಿ ನಿಮಗೆ ಡೌಟ್ಸ್ ಇದ್ದರೆ ಕಾಮೆಂಟ್ನ ಮಾಡಿ. ಅಂದರೆ ಅಡ್ರೆಸ್ ಹಾಕೋದು ಆಗಿರ್ಬೋದು, ಅಥವಾ ಅವರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದೇ ಆಗಿರ್ಬೋದು, ಯಾವ ರೀತಿ ಅಂತ ಗೊತ್ತಿಲ್ಲ ಅಂದರೆ ಕಾಮೆಂಟ್ನ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲನೂ ತಿಳಿಸ್ಕೊಡ್ತೀನಿ. ಸೊ ಮತ್ತೆ ಸಿಗೋಣ, ಬಾಯ್.